ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ನೀವಿಲ್ಲಿ ನೋಡ್ಬೋದು, ಫುಲ್ ಗ್ರೀನರಿ ಕಾಣ್ತಾ ಉಂಟು. ತುಂಬಾ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು ಇದು. ಸೊ ಇಲ್ಲಿ ನಾನು ಶೂಟಿಂಗ್ ಮಾಡಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ. ನೀವು ನೋಡ್ಬೋದು, ನೋಡಿ, ಭಾರಿ ಚಂದವಾದ ಈ ಒಂದು ಗ್ರೀನರಿ ಜೊತೆಗೆ ನಾನು ಚಂದ ಕಾಣ್ತಿಲ್ಲ, ಬಟ್ ಸ್ಟಿಲ್ ಒಂದು ವಿಡಿಯೋ ಮಾಡುವ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡುವ ಅಂತಿದ್ದೇನೆ. ಸೊ ನಿಮಗೆ ನೋಡ್ಬೋದು, ಇದು ಉಂಟಲ್ಲ ಗಾಯ್ಸ್, ಸತ್ಯ ಹೇಳ್ತೀನಿ, ತುಂಬ ನನಗೆ ಇರಿಟೇಟ್ ಆಗಿದೆ ಇದು. ನನಗೆ ಹೀಗೆ ಇಟ್ಕೊಳ್ಳಿಕ್ಕೆ ಆಗಲೇ ಇಲ್ಲ. ಎಲ್ಲ ವೀಡಿಯೋಸಲ್ಲಿ ಏನಾಯಿತು ಗೊತ್ತುಂಟಾ, ಗಡಿ ಗಡಿ ಹೀಗೆ ಹೀಗೆ ಆಗ್ತಾನೆ ಇತ್ತು ನೋಡಿ, ಕರಿ ನಿಲ್ಲಿಕ್ಕಾಗೋದಿಲ್ಲ. ಮತ್ತು ನನ್ನ ತಲೆ ಕಟ್ಟಿದ್ದು ಕೂಡ ನನ್ನದು ಸರಿ ಅಂತ ಆಗಲಿಲ್ಲ ಅಂತ ಹೇಳ್ಬೋದು. ಸೊ ಇದು ಫುಲ್ ಗ್ರೀನರಿಯಲ್ಲಿ ಸ್ವಲ್ಪ ಹೊತ್ತಾದ್ಮೇಲೆ ಮಳೆ ಕೂಡ ಬರ್ಬೋದು. ಮಳೆಗೋಸ್ಕರ ತುಂಬ ವೆಯ್ಟ್ ಮಾಡಿದೆ, ಬಟ್ ಇದು ಡ್ರೆಸ್ ಹಾಕಿ ನಾನು ಮೂರು ಗಂಟೆ ಆಯಿತು, ಬಟ್ ಮಳೆ ಬರೋದು ಕಾಣೋದಿಲ್ಲ. ಹಾಗಾಗಿ ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ನಾನು ಹೋಗ್ತೇನೆ, ಇದು ಹೋಗಬೇಕು ಅಂತಿದ್ದೇನೆ. ಸೊ ತುಂಬಾ ಖುಷಿ ಆಯಿತು, ಎಕ್ಸ್ಪೀರಿಯನ್ಸ್ ಅಂತೂ ಅಲ್ಟಿಮೇಟ್. ಮಳೆ ಈಗ ಬರ್ತಾ ಉಂಟು ಅಂತ ಹೇಳ್ಬೋದು. ಬಟ್ ವೀಡಿಯೋಗ್ರಾಫರ್ನವರು ಹೋಗಿ ಆಯಿತು. ಮತ್ತು ವೀಡಿಯೋಗ್ರಾಫರ್ ಅಂದರೆ ವೀಡಿಯೋಗ್ರಾಫರ್ ಅಲ್ಲ, ಬಟ್ ನನ್ನ ವೀಡಿಯೋ ತೆಗೆಯೋರಿಗೆ ನಾನು ವೀಡಿಯೋಗ್ರಾಫರ್ ಅಂತಲೇ ಹೇಳ್ತೇನೆ. ಸೊ ಈಗ ಹೋಗಬೇಕು ಮನೆಗೆ. ಸೊ ನಾನು ಈ ಕಾಸ್ಟ್ಯೂಮಲ್ಲಿ ಹೇಗೆ ಕಾಣ್ತೀನಿ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಅಪ್ಕಮಿಂಗ್ ವೀಡಿಯೋಸನ್ನು ನೀವು ಶಾರ್ಟ್ಸಲ್ಲಿ ನಾನು ಮಳೆಗೆ ಕೊಡೆ ಕೊಡೆ ಸಹ ತರಲಿಲ್ಲ ನೋಡಿ ಗೈಸ್. ನೀವು ನನ್ನ ಗೆಜ್ಜೆ ನೋಡಲಿಲ್ಲಲ್ಲ, ಗೆಜ್ಜೆ ನೋಡಿ ಹೇಗುಂಟು ನನ್ನ ಗೆಜ್ಜೆ. ನಾನು ಗೆಜ್ಜೆ ಹಾಕೋದಿಲ್ಲ, ಅದು ಇವತ್ತೊಂದು ಡಾನ್ಸಿಗೊಂದು ಚಂದ ಮಾಡಿ ಒಂದು ಗೆಜ್ಜೆ ಹಾಕುವ ಅಂತ ಇದ್ದೇನೆ. ನೀವು ನೋಡ್ಬೋದು, ನಾನು ಮೀನು ನಡ್ಕೊಂಡು ಹೋಗುವಾಗ ಕಾಲು ಜಾರಿ ಬಿದ್ದರೆ ಇದಕ್ಕೆ ಆಯಿತು. ಮಳೆ ಬರ್ತಾ ಉಂಟು ಗೈಸ್. ಸೊ ಈಗ ಸ್ಟಾರ್ಟ್ ಆಗ್ತಾ ಉಂಟು ಮಳೆ. ತುಂಬ ಖುಷಿ ಆಗ್ತಾ ಉಂಟು, ಎಕ್ಸ್ಪೀರಿಯನ್ಸ್ ಗ್ರೇಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಫಾರ್ the first time ನಾನು ಇದೊಂದು ಇದರ ಜೊತೆ ಡಾನ್ಸ್ ಮಾಡೋದು. ನೀವು ನೋಡ್ಬೋದು ನನ್ನ ಕುಕ್ಕಿ ಕೂಡ ಉಂಟು ಇಲ್ಲಿ. ಕುಕ್ಕಿ ಅದಕ್ಕೆ ಕೂಡ ಮಳೆ ಬಂತಲ್ಲ, ಅದು ನನ್ನ ಡಾನ್ಸ್ ಎಲ್ಲ ನೋಡಲಿಕ್ಕೆ ನಾನು ಎಲ್ಲೆಲ್ಲ ಹೋಗ್ತೇನೆ ನೋಡಿ, ಅಲ್ಲೆಲ್ಲ ಅದಕ್ಕೆ ಬರಲೇಬೇಕು. ನೀವು ನೋಡ್ಬೋದು ಮುಂಚಿನ ವೀಡಿಯೋಸಲ್ಲಿ ಅದು ನನ್ನ ಜೊತೆ ಡಾನ್ಸ್ ಮಾಡಲಿಕ್ಕೆ ಬಂದಿತ್ತು. ಕೆಲವೆಲ್ಲ ವೀಡಿಯೋಸಲ್ಲಿ ಅದು ಕೂಡ ಕಾಣ್ತದೆ. ಅದಕ್ಕೆಂತ ಗೊತ್ತುಂಟಾ, ಹೋದ ಜನ್ಮದಲ್ಲಿ ಇದು ಕುಕ್ಕಿ ಉಂಟಲ್ಲ ಡಾನ್ಸರ್ ಆಗಿತ್ತ ಅಂತ. ಅದಕ್ಕೆ ಈ ಜನ್ಮದಲ್ಲಿ ನಾನು ಎಲ್ಲಿ ಹೋದರೆ ಸಹ ಇದಕ್ಕೆ ಬರಲೇಬೇಕು. ಸೊ ಗಾಯ್ಸ್, ಸುಸ್ತಾಯಿತು ನನಗೆ. ಈಗೊಂದು ಡ್ರೆಸ್ ಚೇಂಜ್ ಮಾಡಿ ಹೋಗಲೇಬೇಕು ನಾನು. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. ನೀವು ಸಬ್ಸ್ಕ್ರೈಬ್ ಮಾಡಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ ಮಾಡಲಿಲ್ಲ ಈಗಲೇ ಕಮೆಂಟ್ ಮಾಡಿ, ಲೈಕ್ ಮಾಡಲಿದೆ ಈಗಲೇ ಲೈಕ್ ಮಾಡಿ ಅಂತ ಹೇಳ್ತೀನಿ. ಪ್ಲಸ್ ಎಫ್ ಬಿ ಫೇಸ್ಬುಕ್ಕಲ್ಲಿ ನನ್ನನ್ನು ಫಾಲೋ ಮಾಡಲಿಲ್ಲ ಈಗಲೇ ಫಾಲೋ ಮಾಡಿ ಅಂತ ಹೇಳಿ. Thank you so much. Tata, bye bye, take care, love you all.